ನೀವು ಗಲಾಟೆ ಮಾಡ್ಬೇಡ್ರಪ್ಪ, ಮಾತಾಡಲಿ ಸಾಹೇಬ್ರು.
ಹಾ, ಏನಾದ್ರು ಕೇಳ್ರಿ.
ಸರ್ ಹೇಳಿ ಸರ್, ಸಮಾವೇಶದ ಬಗ್ಗೆ ಹೇಳಿ ಸರ್.
ಸರ್, ಜಾತಿ ಶೋಷಿತರ ಜಾಗೃತಿ ಸಮಾವೇಶ.
ಹಾ,
ಶೋಷಿತರ ಜಾಗೃತಿ ಸಮಾವೇಶ ನಡೀತಿದೆ ಸರ್ ಚಿತ್ರದುರ್ಗದ್ದು.
ಎಲ್ಲಿ ಇವತ್ತು ಶೋಷಿತರ ಸಮಾವೇಶ ಮಾಡ್ತಾ ಇದ್ದಾರೆ.
ಹ್ಞೂ ಸರ್,
ಶೋಷಿತರ ಮಹಾ ಒಕ್ಕೂಟದಿಂದ ಮತ್ತೆ ಪ್ರಗತಿಪರ ಹೋರಾಟಗಾರರು ಮತ್ತೆ ಹಿಂದುಳಿದ ಜಾತಿಗಳ ಒಕ್ಕೂಟ ಅವರೆಲ್ಲ ಸೇರ್ಕೊಂಡು ಸಮಾವೇಶ ಮಾಡ್ತಾ ಇದ್ದಾರೆ. ನನಗೂ ಕರೆದಿದ್ದಾರೆ, ನಮ್ಮ ಅಧ್ಯಕ್ಷರಿಗೂ ಕರೆದಿದ್ದಾರೆ, ಡಿ ಕೆ ಶಿವಕುಮಾರ್ಗೆ. ಬಂದಿದ್ದೀವಿ ಅಷ್ಟೇ.
ಹ್ಞೂ ಸರ್. ಸರ್ ಈ
ಸರ್, ಈಗ ಕಾಂತರಾಜ್ ಆಯೋಗದ ವರದಿ ಮತ್ತು ಸದಾಶಿವ ಆಯೋಗದ ವರದಿ ವರದಿ ಜಾರಿ ಬಗ್ಗೆ ಮನವಿ ಸಲ್ಲಿಸಿದ್ದಾರೆ.
ಸಲ್ಲಿಸ್ಲಿ. ಈಗ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಆ ವರದಿ ತಯಾರಾಗಿರಲಿಲ್ಲ. ಅದಾದಮೇಲೆ ಸಮ್ ಇದ್ರ ಸಮ್ಮಿಶ್ರ ಸರ್ಕಾರ ಬಂತು. ಆಗ ಕುಮಾರಸ್ವಾಮಿ ತಗೊಳ್ಳಿಲ್ಲ, ಅದನ್ನು ತಯಾರಾಗಿತ್ತು ಆಗ. ಅದಾದಮೇಲೆ ಬಿ ಜೆ ಪಿ ಸರ್ಕಾರನೂ ಕೂಡ ತಗೊಳ್ಳಿಲ್ಲ. ಈಗ ಕೊಟ್ಟರೆ ತಗೋತೀವಿ.
ಸರ್ ಅಟ್ಲೀಸ್ಟ್ ಪಬ್ಲಿಕ್ ಡೊಮೈನ್ನಲ್ಲಿ ಅದು ಡಿಸ್ಕಷನ್ನಿಗೆ ತರಬೇಕಲ್ವ ಸರ್ ಇದನ್ನು?
ಆಯ್ತಪ್ಪ, ಇನ್ನೂ ಕೊಟ್ಟೇ ಇಲ್ವಲ್ರಿ. ವರದಿ ಏನಿದೆ ಅಂತ ಗೊತ್ತೇ ಇಲ್ವಲ್ಲಪ್ಪ. ಇನ್ನೂ ಕೊಟ್ಟಿಲ್ಲ, ವರದಿ ಕೊಟ್ಟಿಲ್ಲ. ವರದಿಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದರಿಂದ ಅದು ಕೊಟ್ಟ ಮೇಲೆ ನೋಡೋಣ, ಚರ್ಚೆ ಮಾಡೋಣ.
ಸರ್, ಮಂಡ್ಯ ಜಿಲ್ಲೆ ಸಂಬಂಧಪಟ್ಟಂಗೆ ಇವತ್ತೇ ಆರು ವರ್ಷಕ್ಕಲ್ಲಿ ಹೋಗ್ತಿದ್ದಾರೆ ಸರ್, ಹಳ್ಳಿಗೆ ಹೋಗ್ತಿದ್ದಾರೆ, ಹನುಮ ಧ್ವಜ ಕಿತ್ತಿದ್ದಾರೆ ಅಂದ್ಕೊಂಡು.
ಹಾ,
ಮಂಡ್ಯ ಜಿಲ್ಲೆ ಹಳ್ಳಿಗೆ ಆರು ವರ್ಷಕ್ಕೆ ಹೋಗ್ತಿದ್ದಾರೆ ಸರ್. ಈಗ ಹನುಮ ಧ್ವಜ ಕಿತ್ತಿದ್ದಾರೆ, siddaramaiah ಹೆಸರಲ್ಲಿ ರಾಮ ಇದ್ದಾರೆ, ಆದರೆ ಅವ್ರ ಮನಸ್ಸಲ್ಲಿ ಟಿಪ್ಪು ಇದ್ದಾರೆ ಅಂದ್ಕೊಂಡು ವಾಗ್ದಾಳಿ ಮಾಡಿದ್ದಾರೆ ಸರ್.
ಅಲ್ಲ, ಈಗ ನೋಡಪ್ಪ, ಮಂಡ್ಯದ ಜಿಲ್ಲೆನಲ್ಲಿ ಒಂದು ಕಡೆ ಈ ಇದ್ರ ಬಾವುಟ ಆರಿಸೋದ್ರ ಬದಲು, ಭಾರತ ದೇಶದ ಬಾವುಟ ಆರಿಸೋದ್ರ ಬದಲು ಇದನ್ನ ಆರಿಸ್ಬಿಟ್ಟಿದ್ರು, ಎಂಥದ್ದು ಭಗವದ್ ಜೆಂಡ ಆರಿಸ್ಬಿಟ್ಟಿದ್ರು.
ಭಗವದ್.
ಅದು ಸರಿ ಇಲ್ಲ ಮಾಡಿರೋದು ಅಂತ ಹೇಳಿದ್ದೀನಿ. ಅದ್ರ ಬದಲು ನಮ್ಮ ದೇಶದ ಬಾವುಟ ಆರಿಸಿ ಅಂತ ಹೇಳಿ.